ನನ್ನ ಹೆಸರು ಮುನಿರಾಜು ಅಂತ. ಆ, ಇದೇ ಶಿಡ್ಲಘಟ್ಟ ತಾಲೂಕು ಆ, ತುಮ್ಮನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿರ್ತಕ್ಕಂಥ ಅಲಸೂರು ದಿನ್ನೆಯಲ್ಲಿ ಊರಿನ ಮಧ್ಯದಲ್ಲಿ ಒಂದು ಆಳವಾದ ಒಂದು ನೂರು ಅಡಿಯಷ್ಟು ಆಳವಾದ ಒಂದು ಕೊಳವೆ ಬಾ- ಇದು ತೆರೆದ ಬಾವಿ ಇದೆ. ಆ, ಇದಕ್ಕೆ ಸಂಬಂಧಿಸಿದಂತೆ ಹಲವು ಹಲವಾರು ಬಾರಿ ಗ್ರಾಮ ಪಂಚಾಯತಿಗೆ ಗ್ರಾಮ ಪಂಚಾಯತಿಗೆ ಪಿ ಡಿ ಒಗೆ ಆಗಲಿ, ನಮ್ಮ ಇ ಒ ಸಾಹೇಬ್ರಿಗೆ ಆಗಲಿ ಹಲವಾರು ಬಾರಿ ಇದ್ರ ಬಗ್ಗೆ ಆ, ಕ್ರಮ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ಹಲವು ಬಾರಿ ಅವರ ಹತ್ರ ಮನವಿ ಮಾಡ್ಕೊಂಡಿದ್ರು. ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ದಯವಿಟ್ಟು ಈ ಹಣ ಅನಾಹುತಗಳಕ್ಕಿಂತ ಮುಂಚೆ ಊರಿನ ಮಧ್ಯದಲ್ಲಿರ್ತಕ್ಕಂಥ ಬಾವಿಗೆ ಆ, ಮ- ಮಕ್ಕಳು, ಮ- ಮರಿಗಳು ಮತ್ತೆ ಹಸುಗಳು, ಮೇಕೆಗಳು ಬೀಳಕ್ಕಿಂತ ಮುಂಚೆ ಇವರು ಆದಷ್ಟು ಬೇಗ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕಂತ ಬಿಟ್ಟು ಈ ಸಂಬಂಧಪಟ್ಟ ಅಧಿಕಾರಿಗಳ ಮ- ಹತ್ರ ಮನ್- ನಾವು ಮನವಿ ಮಾಡ್ಕೊಳ್ತಾ ಇದ್ದೀರಿ. ಹೃದಯ ಭಾಗದಲ್ಲಿರ್ತಕ್ಕಂಥ ಈ ತೆರೆದ ಬಾವಿಗೆ, ಊರಿನ ನಮ್ಮ ಹೃದಯ ಭಾಗದಲ್ಲಿರ್ತಕ್ಕಂತಹ ಈ ತೆರೆದ ಬಾವಿಗೆ ಹಲವಾರು ಬಾರಿ ಮೇಕೆಗಳಾಗಿರ್ಬೋದು, ಹಸು ಮರಿಗಳಾಗಿರ್ಬೋದು, ಕೋಳಿಗಳಾಗಿರ್ಬೋದು ಈಗಾಗಲೇ ಬಿದ್ದಿದ್ವು. ಅದನ್ನ ನಾವು ಊರಿನ ಜನರು ತ ಏನೋ ಹಗ್ಗಗಳು ಹಾಕೊಂಡು ಈ ಎತ್ತಿದ್ದೀರಿ. ಆ, ದಯವಿಟ್ಟು ಇನ್ನು ಮುಂದೆ ಆ ರೀತಿ ಆಗ ಆಗಬಾರ್ದು ಅಂತ ಹೇಳ್ಬಿಟ್ಟು ಮೇ- ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡ್ಕೊಳ್ತಾ ಇದ್ದೀರಿ.